ವೀಕ್ಷಕರೇ, ನಿಮ್ಗೆಲ್ಲ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆದಿರುವಂತಹ ಮಹಾಕುಂಭ ಮೇಳದ ಬಗ್ಗೆ ಗೊತ್ತೇ ಇದೆ. ಈ ಸಲದ ಮಹಾಕುಂಭ ಮೇಳ ಸಾಕಷ್ಟು ಅಚ್ಚರಿಗಳಿಗೆ ಹಾಗೂ ಆಕರ್ಷಣೆಗಳಿಗೆ ಸಾಕ್ಷಿಯಾಗಿದೆ. ಇದಕ್ಕೆ ದೇಶಾದ್ಯಂತ ಕೋಟ್ಯಾಂತರ ಜನ ಭಕ್ತರು ಬಂದು ಜಮೆ ಆಗ್ತಿದ್ದಾರೆ. ಇಲ್ಲಿ ಬಿಡಾರ ಹೂಡಿರುವಂತಹ ಮಾಧ್ಯಮಗಳ ವರದಿಗಾರರಿಂದ ಈ ಒಂದು ಕುಂಭಮೇಳದ ಬಗ್ಗೆ ದಿನ ಅಪ್ಡೇಟ್ ಸಿಗ್ತಿದೆ. ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ನ ಅನೇಕಾರು ರೀಲ್ಸ್ ಗಳಲ್ಲಿ ಈ ಕುಂಭಮೇಳದ ಸಾಕಷ್ಟು ಝಲಕ್ಗಳು ವೈರಲ್ ಆಗ್ತಿವೆ. ಅಲ್ಲಿಯ ನಾಗಸಾಧುಗಳು, ಸಂಗಮ, ಅದರಲ್ಲಿ ಭಕ್ತಾದಿಗಳ ಪುಣ್ಯ ಸ್ನಾನ, ಅಲ್ಲಿಯ ಸೆಕ್ಯೂರಿಟಿ, ಈ ರೀತಿ ಇದೆಲ್ಲದರ ಜೊತೆ ಕಳೆದ 2 ದಿನಗಳಿಂದಲೂ ಕೂಡ ಇನ್ನೂ ಒಂದು ಹೊಸ ಸೆನ್ಸೇಷನ್ಗೆ ಈ ಒಂದು ಕುಂಭಮೇಳ ಸಾಕ್ಷಿಯಾಗಿದೆ. ಇವರೆಲ್ಲರೂ ಮಧ್ಯ ಈ ಒಬ್ಬ ನೀಲಿ ಕಣ್ಣಿನ ಸುಂದರಿ ಇಂಟರ್ನೆಟ್ ನಲ್ಲಿ ಹೊಸ ಕ್ರಾಂತಿಯನ್ನೇ ಎಬ್ಬಿಸಿದ್ದಾಳೆ. ಆಕೆ ಹೆಸರೇ ಮೋನಾಲಿಸಾ ಭೋಸ್ಲೆ. ಈಗ ಯಾವುದೇ ರೀಲ್ಸ್ ಅಥವಾ ಯಾವುದೇ ವಿಡಿಯೋ ನೋಡಿದ್ರು ಕೂಡ ಈಕೆದೇ ಸದ್ದು. ದೇಶದ ಎಲ್ಲಾ ವಾಹಿನಿಗಳು ಮತ್ತು ವರದಿಗಾರರು ಕೂಡ ಎಲ್ಲ ಬಿಟ್ಟು ಈ ಯುವತಿಯ ಹಿಂದೆ ಬಿದ್ದಿದ್ದಾರೆ. ನಿಮ್ಮ ನಿಮ್ಮ ಮೊಬೈಲ್ ಅಲ್ಲೂ ಕೂಡ ಈ ಒಂದು ಸುಂದರಿ ಬಂದಿರಬಹುದು. ಸೋಷಿಯಲ್ ಮೀಡಿಯಾಗಳ ಈ ಒಂದು ಯುಗದಲ್ಲಿ ಹೀಗೆ ಯಾರು ಯಾವಾಗ ಹೇಗೆ ವೈರಲ್ ಆಗ್ತಾರೆ ಅಂತ ಹೇಳೋದಕ್ಕೆ ಬರೋದಿಲ್ಲ. ಯುಪಿಯ ಪ್ರಯಾಗ್ರಾಜ್ಗೆ ದೇಶದ ಮೂಲೆ ಮೂಲೆಗಳಿಂದ ವಿವಿಧ ಬಗೆಯ ಜನ ವಿವಿಧ ಕಾರಣಗಳಿಗಾಗಿ ಬಂದಿದ್ದಾರೆ ಹಾಗೂ ಬರ್ತಾನೆ ಇದ್ದಾರೆ. ಲಕ್ಷಾಂತರ ಜನಸಮೂಹ ಸೇರುವಂತ ಇಂಥ ಸ್ಥಳಗಳಲ್ಲಿ ಸಾಕಷ್ಟು ಜನ ವ್ಯಾಪಾರಿಗಳು ತಮ್ಮ ಹೊಟ್ಟೆ ಪಾಡಿಗಾಗಿ ಬರೋದು ಅತ್ಯಂತ ಕಾಮನ್. ಇಷ್ಟೆಲ್ಲ ಯಾಕೆ, ನಿಮ್ಮದೇ ಊರಿನ ಜಾತ್ರೆ ಉತ್ಸವಗಳಲ್ಲೂ ಕೂಡ ಅಕ್ಕಪಕ್ಕದ ಊರುಗಳ ಜನರು ವ್ಯಾಪಾರ ಮಾಡೋದಕ್ಕೆ ಬರೋದನ್ನ ನೀವು ಗಮನಿಸಿರ್ತಾರಲ್ವಾ? ಇದು ಕೂಡ ಹಾಗೇನೆ. ಜನ ಹೆಚ್ಚು ಇದ್ ಕಡೆ ಅವರು ತಮ್ಮ ಸರಕುಗಳನ್ನ ಮಾರಾಟ ಮಾಡಿ ಅವರವರ ಜೀವನದ ಅವಶ್ಯಕತೆಗಳನ್ನ ಪೂರೈಸಿಕೊಳ್ತಾರೆ. ಈ ರೀತಿ ಪ್ರಯಾಗ್ರಾಜ್ನಲ್ಲೂ ಕೂಡ ವ್ಯಾಪಾರದ ದೃಷ್ಟಿಯಿಂದ ಅನೇಕ ತರಹದ ವ್ಯಾಪಾರಿಗಳು ಬಂದಿರೋದು ವಾಸ್ತವ. ಈ ರೀತಿ ಬಂದವರಲ್ಲಿ ಮಧ್ಯಪ್ರದೇಶ ಮೂಲದ ಈ ಮೋನಾಲಿಸಾ ಕೂಡ ಒಬ್ಳು. ಈಕೆ ಮಧ್ಯಪ್ರದೇಶದ ಇಂದೋರ್ನವಳು. ಅಲ್ಲಿಯ ಒಂದು ಬುಡಕಟ್ಟು ಸಮುದಾಯಕ್ಕೆ ಸೇರಿದಂತ ಈ ಯುವತಿ ಒಂದೇ ದಿನದಲ್ಲಿ ಇಂಟರ್ನೆಟ್ ಸೆನ್ಸೇಷನ್ ಆಗಿದ್ದಾಳೆ. ನೀಲಿ ಕಣ್ಗಳ ಈ ಆಕರ್ಷಕ ಯುವತಿ ನೋಡೋದಕ್ಕೆ ತುಂಬಾ ಸುಂದರವಾಗಿದ್ದಾಳೆ. ಅವಳ ಈ ನೀಲಿ ಕಣ್ಣು ಹಾಗೂ ಆಕರ್ಷಕ ನಗು ನೋಡುಗರ ಮನಸೂರೆಯನ್ನ ಮಾಡಿದೆ. ಕುಂಭ ಮೇಳಕ್ಕೆ ಬಂದಂತ ಎಷ್ಟೋ ಜನ ಈ ಉತ್ಸವದ ಖುಷಿಯಲ್ಲಿ ಕಳೆದು ಹೋಗುವಂತ ಬದಲು ಅವಳ ಸೌಂದರ್ಯೋಪಾಸಕರಾಗಿ ತೇಲಾಡ್ತಿದ್ದಾರೆ. ಒಂದೇ ದಿನದಲ್ಲಿ ಇನ್ಸ್ಟಾಗ್ರಾಮ್ ಹಾಗೂ ಇತರ ರೀಲ್ಸ್ಗಳಲ್ಲಿ 15 ಕೋಟಿಗಿಂತ ಹೆಚ್ಚಿನ ವೀಕ್ಷಣೆಯನ್ನ ಈ ಯುವತಿ ಪಡ್ಕೊಂಡಿದ್ದಾಳೆ. ಲಕ್ಷಗಟ್ಟಲೆ ಲೈಕ್ಸ್ ಹಾಗೂ ಕಮೆಂಟ್ಗಳು ಈ ಯುವತಿಯ ವಿಡಿಯೋಗಳಿಗೆ ಬಂದಿವೆ. ಈಗಾಗಲೇ ಕಳೆದ 2 ದಿನಗಳಿಂದ ಯೂಟ್ಯೂಬ್ನಲ್ಲಿ ಹಿಂದಿ, ಗುಜರಾತ್, ತೆಲುಗು, ತಮಿಳು ಹಾಗೂ ಕನ್ನಡ ಮೊದಲಾದ ಭಾಷೆಗಳಲ್ಲಿ ಈ ಯುವತಿಯ ಬಗ್ಗೆ ವಿಡಿಯೋಗಳು ಮತ್ತು ಸಂದರ್ಶನಗಳು ಪ್ರಕಟವಾಗಿವೆ. ಈ 2 ದಿನಗಳಲ್ಲಿ ಸ್ಥಿತಿ ಯಾವ ತರ ಬದಲಾಗಿದೆ ಅಂದ್ರೆ, ಇಡೀ ಕುಂಭಮೇಳದ ಮುಖ್ಯ ಕೇಂದ್ರ ಬಿಂದುನೆಯಾಗಿ ಈ ಮೋನಾಲಿಸಾ ಫೇಮಸ್ ಆಗಿದ್ದಾಳೆ. ಎಷ್ಟೋ ಜನ ಅವಳನ್ನು ನೋಡುವಂತ ಸಲುವಾಗಿ ಅಲ್ಲಿಗೆ ಬರ್ತಿದ್ದಾರೆ. ಯುವಕರು ಹಾಗೂ ವರದಿಗಾರರು ಅಂದೇ ಎಲ್ಲರೂ ಕೂಡ ಅವಳನ್ನ ನೋಡೋದಕ್ಕೆ ಮತ್ತು ಅವಳ ಜೊತೆ ಮಾತಾಡೋದಕ್ಕೆ, ಸೆಲ್ಫಿಯನ್ನ ತೆಗೆದುಕೊಳ್ಳೋದಕ್ಕೆ, ಅವಳ ಜೊತೆ ಸಂವಾದ ನಡೆಸೋದಕ್ಕೆ ನಾ ಮುಂದು ತಾ ಮುಂದು ಅಂತ ಮುಗಿ ಬೀಳ್ತಿದ್ದಾರೆ. ಮಧ್ಯಮ ವರ್ಗದ ವ್ಯಾಪಾರಿ ಕುಟುಂಬದಿಂದ ಬಂದಂತ ಆ ಯುವತಿ ಜೀವನೋಪಾಯಕ್ಕಾಗಿ ವಿವಿಧ ಬಗೆಯ ಮಣಿ, ಸರ ಹಾಗೂ ಜಪಮಾಲೆಗಳನ್ನ, ರುದ್ರಾಕ್ಷಿ ಸರಗಳನ್ನ ಆಕೆ ಮಾರ್ತಾ ನಿಂತಿದ್ದಾಳೆ. ಅವಳ ಜೊತೆ ಅವಳ ಅಣ್ಣ ಹಾಗೂ ಇತರೆ ಸಂಬಂಧಿಗಳು ಕೂಡ ಬಂದಿದ್ದಾರೆ. ಈಕೆ ನೋಡೋದಕ್ಕೆ ಸುಂದರವಾಗಿದ್ದಾಳೆ ಎಂಬ ಒಂದೇ ಒಂದು ಕಾರಣದಿಂದಾಗಿ ಜನ ಈಕೆ ಸುತ್ತ ಮುತ್ತಿಗೆ ಹಾಕಿದ್ದಾರೆ. ಯಾರೋ ಒಬ್ಬ ಪುಣ್ಯಾತ್ಮ ಎಲ್ಲವನ್ನ ಬಿಟ್ಟು ಈಕೆಯನ್ನ ಸೆರೆ ಹಿಡಿದು ಈಕೆಯ ನಗು, ಕಣ್ಣು, ಸ್ಮೈಲ್ ಎಷ್ಟು ಚೆನ್ನಾಗಿದೆ ನೋಡಿ ಅಂತ ವಿಡಿಯೋವನ್ನ ಮಾಡಿ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದ. ಆಗ ಈ ಒಂದು ವಿಡಿಯೋವನ್ನ ನೋಡಿದಂತ ಹಲವರು ಇದನ್ನ ಶೇರ್ ಮಾಡಿದ್ರು. ಈಕೆಯ ವಿಡಿಯೋಗಳು ಯಾವ ಮಟ್ಟಿಗೆ ಶೇರ್ ಆದ್ವು ಅಂದ್ರೆ ಭಾರತದ ಹಳ್ಳಿ ಹಳ್ಳಿಗೂ ಕೂಡ ಈಕೆಯ ವಿಡಿಯೋಗಳು ತಲುಪಿದ್ವು. ಈ ಹುಡುಗಿ ಕುಂಭಮೇಳದ ಪ್ರಮುಖ ಆಕರ್ಷಣೆ, ಇವಳಿಂದಾಗಿ ಕುಂಭಮೇಳದ ಮೆರುಗು ಹೆಚ್ಚಾಗಿದೆ ಅಂತ ಎಲ್ಲ ತುಸು ಅತಿರೇಕ ಎನಿಸುವಂತ ಕಮೆಂಟ್ಗಳು ಕೂಡ ಈ ವಿಡಿಯೋಗಳಿಗೆ ಮೇಲಿನ ಮೇಲೆ ಬರೋದಕ್ಕೆ ಶುರುವಾದವು. ಸೋಷಿಯಲ್ ಮೀಡಿಯಾ ಅಂದ್ರೆ ಕೇಳ್ಬೇಕಾ, ಅಲ್ಲಿ ಇಂಥವೆಲ್ಲ ಬಹಳ ಬೇಗ ಪ್ರಚಾರವನ್ನ ಪಡಿತವೆ. ಮೊದಲೇ ಕೋಟ್ಯಾಂತರ ಜನ ಸೇರುವಂತ ಈ ಒಂದು ಜಾಗದಲ್ಲಿ ಜನ ಅಲ್ಲಿಯ ನಾಗಸಾಧುಗಳನ್ನ ಸಂಗಮವನ್ನು ಕೂಡ ಮರೆತು ಈ ಯುವತಿಯ ಸುತ್ತ ಸೇರೋದಕ್ಕೆ ಶುರು ಮಾಡಿದ್ರು. ಅದರಲ್ಲೂ ಈ ಸುದ್ದಿ ವಾಹಿನಿಗಳಂತೂ ದಿನ ಕುಂಭಮೇಳದ ಅಪ್ಡೇಟ್ ಕೊಡ್ತಿದ್ದ ಕಾರಣ ಅವರಿಗೆ ಇದರಿಂದ ಬೇಜಾರಾಗಿತ್ತೋ ಏನೋ. ಹೀಗಾಗಿ ಯಾವ್ದೋ ಹೊಸ ವಿಷಯ ಸಿಕ್ತು ಅಂತ ಅವರು ಕೂಡ ಈ ಯುವತಿಯ ಬಳಿ ಕ್ಯಾಮರಾವನ್ನ ಹಿಡ್ಕೊಂಡು ಓಡೋಡಿ ಬರೋದಕ್ಕೆ ಶುರು ಮಾಡಿದ್ರು. ಇದಲ್ಲದೆ ಸೋಷಿಯಲ್ ಮೀಡಿಯಾದ ಕಾಂಟೆಂಟ್ ಕ್ರಿಯೇಟರ್ಗಳು ಕೂಡ ಆ ಯುವತಿಯ ಸುತ್ತ ಜಮಾಯಿಸೋದಕ್ಕೆ ಶುರು ಮಾಡಿದ್ರು. ಯಾರೋ ಒಬ್ಬರು ಅಥವಾ ಇಬ್ಬರಿಗಾದ್ರೆ ಸಂದರ್ಶನವನ್ನ ಕೊಡಬಹುದು. ನೂರಾರು ಜನ, ಸಾವಿರಾರು ಜನ ಒಂದೇ ಸಲ ಮುತ್ಕೊಂಡ್ರೆ ಆ ಯುವತಿ ಯಾರು ತಾನೇ ಸಮರ್ಪಕ ಉತ್ತರ ಕೊಡೋದಕ್ಕೆ ಸಾಧ್ಯ ಅಲ್ವಾ? ಅದು ಅಲ್ಲದೆ ಅವಳು ಅಲ್ಲಿಗೆ ಬಂದಿರೋದು ಇವರಿಗೆಲ್ಲ ಉತ್ತರ ಕೊಡೋದಿಕ್ಕೆ ಹಾಗೂ ಸಂದರ್ಶನವನ್ನ ಕೊಡೋದಿಕ್ಕಲ್ಲ. ಅಲ್ಲಿ ಅವಳ ಕೆಲಸನೇ ಬೇರೆ, ಅವಳ ಜವಾಬ್ದಾರಿನೇ ಬೇರೆ, ಅದು ಅವಳ ಜೀವನ. ಹೊಟ್ಟೆಪಾಡಿಗಾಗಿ ಅವಳ ಪರಿವಾರ ರುದ್ರಾಕ್ಷಿ ಸರಗಳನ್ನ ಮೈತುಂಬ ಹೊತ್ತು ಯಾರಾದ್ರೂ ಅವಳನ್ನ ಖರೀದಿ ಮಾಡ್ತಾರಂತ ಜನರ ಮಧ್ಯೆ ಮಾರಾಟಕ್ಕೆ ನಿಂತಿದ್ರು. ಆದ್ರೆ ಈ ಮಾಧ್ಯಮಗಳು ಹಾಗೂ ಸೋಷಿಯಲ್ ಮೀಡಿಯಾ ಕಾಂಟೆಂಟ್ ಕ್ರಿಯೇಟರ್ಗಳು ಕೂಡ ಇದಕ್ಕೆ ಅಡ್ಡಿಪಡಿಸಿದ್ರು. ಈ ಮಾಧ್ಯಮಗಳ ಹಾಗೂ ಕಾಂಟೆಂಟ್ ಕ್ರಿಯೇಟರ್ಗಳ ಕಾಟಕ್ಕೆ ಬೇಸತ್ತಂತ ಅವರು, ದಯವಿಟ್ಟು ನಮ್ಮನ್ನ ನಮ್ಮ ಪಾಡಿಗೆ ಇರೋದಕ್ಕೆ ಬಿಟ್ಬಿಡಿ, ನಮ್ಗೆ ಇಲ್ಲಿ ಬೇರೆ ಕೆಲಸಗಳಿವೆ, ನಿಮ್ಮ ಹತ್ರ ಮಾತಾಡೋದಕ್ಕೆ ನಮ್ಗೆ ಪುರ್ಸೋತಿಲ್ಲ, ಮಾತಾಡ್ತಾ ಸಮಯ ಹಾಳು ಮಾಡಿದ್ರೆ ಹೊಟ್ಟೆಗೆ ತಣ್ಣೀರು ಬಟ್ಟೆನೆ ಗತಿಯಾಗುತ್ತೆ ಅಂತ ಆಕೆ ಎಲ್ಲರ ಹತ್ರ ಅಂಗಲಾಚಿ ಬೇಡಿಕೊಳ್ಳುವಂತ ಸ್ಥಿತಿಗೆ ಇವರು ಅವರನ್ನ ತಂದದ್ದು ನಿಜಕ್ಕೂ ಬೇಜಾರಿನ ಸಂಗತಿ. ಒಂದು ವಿಡಿಯೋದಲ್ಲಂತೂ ಇವಳನ್ನ ಮುತ್ಕೊಂಡಿರುವಂತ ಜನ ಹಾಗೂ ವರದಿಗಾರನ ತಳ್ತಾ ದಬ್ಬುತ್ತಾ ಅಸಹನೆಯಿಂದ ಮೋನಾಲಿಸಾ ಮುಖವನ್ನು ಮುಚ್ಕೊಂಡು ದೌಡಾಯಿಸ್ತಿರುವಂತಹ ದೃಶ್ಯ ಕೂಡ ಸೆರೆಯಾಗಿದೆ. ಅಷ್ಟು ಮುಗ್ಧವಾಗಿ ನಗ್ತಾ ಮಾತಾಡ್ತಿದಂತ ಯುವತಿಯನ್ನ ಒಂದೇ ದಿನಕ್ಕೆ ಅವಳ ನಗುವನ್ನ ಕಸ್ಕೊಂಡು ಈ ರೀತಿ ಬೇಜಾರನ್ನು ತರಿಸಿದಂತ ಕುಖ್ಯಾತಿ ಅಲ್ಲಿದ್ದ ಜನ ಹಾಗೂ ಸೋಷಿಯಲ್ ಮೀಡಿಯಾಗಳಿಗೆ ಸಲ್ಲುತ್ತೆ. ಅವಳು ಅಷ್ಟು ಅಸಹನ್ಯ ವರ್ತನೆ ತೋರ್ತಿದ್ದಾಳೆ ಅಂದ್ರೆ ಇವರೆಲ್ಲ ಸೇರ್ಕೊಂಡು ಅವಳಿಗೆ ಇನ್ನೆಷ್ಟು ಕಾಟ ಹಾಗೂ ಹಿಂಸೆಯನ್ನ ಕೊಟ್ಟಿರ್ಬೇಡ ಅಂತ ನೀವೇನೆ ಒಂದ್ಸಲ ಅವಳ ಜಾಗದಲ್ಲಿ ನಿಂತು ಯೋಚಿಸ್ ನೋಡಿ. ಈ ಸೋಷಿಯಲ್ ಮೀಡಿಯಾ ಯಾವಾಗ ಯಾರ ಹಣೆ ಬರವನ್ನ ಉಲ್ಟಾ ಸೀದಾ ಮಾಡ್ತಾವಂತ ಹೇಳೋದಕ್ಕೆ ಬರೋದಿಲ್ಲ. ಇದೇ ರೀತಿ ಮುಂಬೈ ಸ್ಲಂಗಳಲ್ಲಿ ವಾಸ ಇದ್ದಂತ ಚಿಕ್ಕ ಹುಡುಗಿ ಮನೀಷಳನ್ನು ಕೂಡ ಇದೇ ತರ ಬಿಲ್ಡಪ್ ಕೊಟ್ಟು ಮೇಲೆ ತಂದು ಅವರಿಗೆ ಹೇಗ್ ಬೇಕೋ ಹಾಗೆ ಅವಳನ್ನ ಬಳಸ್ಕೊಂಡು ಸ್ವಲ್ಪ ದಿನ ಒಂದು ಭ್ರಮಾಲೋಕ ಸೃಷ್ಟಿ ಮಾಡಿ ಆ ಬಳಿಕ ಅವಳನ್ನ ಅಲ್ಲೇ ಬಿಟ್ಟು ತಮ್ಮ ಪಾಡಿಗೆ ತಾವು ಜಾರ್ಕೊಂಡ್ರು. ಇವರನ್ನ ನಂಬಿಕೊಂಡು ಸಿಟಿಗೆ ಬಂದಿದಂತ ಆ ಹುಡುಗಿ ಮತ್ತದೇ ಸ್ಲಂಗೆ ವಾಪಸ್ ಬರುವ ಹಾಗೆ ಆಗಿದ್ದು ನಮ್ ಕಣ್ಮುಂದೆನೆ ಇದೆ. ಇದೇ ತರಹ ತೇರಿ ಮೇರಿ ಹಾಡನ್ನ ಹಾಡದಂತ ರೈಲ್ವೆ ಸ್ಟೇಷನ್ ಬಳಿ ವಾಸ ಇದ್ದಂತ ರಾನು ಮಂಡಲ್ ಈಕೆಯನ್ನು ಕೂಡ ಇದೇ ಸೋಷಿಯಲ್ ಮೀಡಿಯಾ ಜನಪ್ರಿಯತೆಯ ತುತ್ತ ತುದಿಗೆ ಕರ್ಕೊಂಡು ಹೋಗಿ ಆ ನಂತರ ಪ್ರಪಾತಕ್ಕೆ ತಳ್ಳಿದ್ದನ್ನ ನಾವ್ಯಾರು ಕೂಡ ಇನ್ನೂ ಮರ್ತಿಲ್ಲ. ಈ ಸೋಷಿಯಲ್ ಮೀಡಿಯಾದ ಸ್ವಾರ್ಥ ಹಾಗೂ ಅದರ ಪ್ರಚಾರ ಪ್ರಿಯತೆಗೆ ಇಂತಹ ಸಾಕಷ್ಟು ಜನರ ಜೀವನ ಬೀದಿ ಪಾಲಾಗಿರೋದು ಕೂಡ ನಾವು ನೋಡಬಹುದು. ಇಂಥವರನ್ನ ಹುಡುಕಿ ಇಲ್ಲ ಸಲ್ಲದ ಹೈಪನ್ನ ಕೊಡುವಂತ ಈ ಸೋಷಿಯಲ್ ಮೀಡಿಯಾಗಳು ಇವರ ಜೀವನದ ಸುಖ ಸಂತೋಷವನ್ನ ಬಲಿ ತಗೊಂಡು ಇವರನ್ನ ಬೀದಿಗೆ ತಳ್ಳುವಂತೆ ಮಾಡಿ ಆ ಬಳಿಕ ಮತ್ತೆ ಇವರ ಸ್ಥಿತಿ ಹೇಗಾಗಿದೆ ಅಂತ ನೋಡಿ ಅಂತ ಸುದ್ದಿಯನ್ನ ಮಾಡ್ತಾರೆ. ಇವರು ತಮ್ಮ ಬೇಳೆಯನ್ನ ಬೇಯಿಸ್ಕೊಳ್ಳೋದಕ್ಕೆ ಹೇಗೆ ಮುಗ್ಧ ಅಮಾಯಕ ಜನರ ಜೀವನವನ್ನ ಬಲಿ ಕೊಡೋದು ಯಾವ ರೀತಿಯಲ್ಲೂ ಕೂಡ ಮನುಷ್ಯತ್ವ ಅಲ್ಲ. ಸಾಧ್ಯವಾದ್ರೆ ಅಂತವ್ರಿಗೆ ಕೈಲಾದ ಸಹಾಯ ಮಾಡ್ಲಿ. ಅದು ಆಗೋದಿಲ್ಲ ಅನ್ನೋದಾದ್ರೆ ಬೇರೆ ಕೆಲಸವನ್ನ ನೋಡ್ಕೊಂಡು ಅವ್ರ ಪಾಡಿಗೆ ಅವರನ್ನ ಇರೋದಕ್ಕೆ ಬಿಟ್ರೆ ಎಷ್ಟೋ ಉಪಕಾರ ಆಗುತ್ತೆ. ಇಂಥ ಸೂಕ್ಷ್ಮ ಸತ್ಯವನ್ನ ಮಾಧ್ಯಮಗಳು ಯಾಕೆ ಮರೀತವೆ? ಜೀವನದ ಈ ಎಥಿಕ್ಸ್ ಬಗ್ಗೆ ಯಾಕೆ ಇಷ್ಟು ಅಸಡ್ಡೆಯನ್ನ ತೋರ್ತವೆ? ಇಷ್ಟಕ್ಕೂ ಇಲ್ಲಿ ಈ ಸೋಷಿಯಲ್ ಮೀಡಿಯಾಗಳ ಹಾಗೂ ಕೆಲವು ವಾಹಿನಿಗಳ ನಿಜವಾದಂತಹ ನೈತಿಕತೆ ಮತ್ತು ಜವಾಬ್ದಾರಿ ಏನು? ಈ ಬಗ್ಗೆ ಅವರಿಗೆ ಪಾಠ ಮಾಡೋರು ಯಾರು ಎಂಬ ಸಾಕಷ್ಟು ಗೊಂದಲಗಳು ಈ ಒಂದು ದೇಶದ ಸಾಮಾಜಿಕತೆಯಲ್ಲಿ ಉತ್ತರ ಇಲ್ಲದೆ ನೇತಾಡ್ತಿವೆ. ನಿಮ್ಮಂತೆ ನಾವು ಕೂಡ ಬದುಕಬೇಕು. ನಮ್ಗೆ ನಮ್ಮ ಜೀವನವನ್ನ ನಡೆಸೋದಿಕ್ಕೆ ದಾರಿ ಮಾಡ್ಕೊಡಿ. ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ. ನಮ್ಮ ಹಿಂದೆ ಈ ರೀತಿ ಬೀಳ್ಬೇಡಿ. ನಿಮ್ಮ ಕೆಲಸವನ್ನ ನೀವು ಮಾಡ್ಕೊಳ್ಳಿ, ಅದೇ ತರ ನಾವು ನಮ್ ಕೆಲಸವನ್ನ ಮಾಡ್ಕೊಳ್ತೀವಿ. ನಮ್ಗೆ ನಿಮ್ಮ ಸಂದರ್ಶನ, ಸಂವಾದ, ಜನಪ್ರಿಯತೆ ಅಥವಾ ನೀವು ಕೊಡುವಂತ ಯಾವುದೇ ಆಮಿಷಗಳು ಬೇಕಾಗಿಲ್ಲ. ವಂಶ ಪಾರಂಪರ್ಯವಾಗಿ ಬಂದಂತ ವ್ಯಾಪಾರ ನಮ್ಮ ಎಲ್ಲರ ಹೊಟ್ಟೆಯನ್ನ ತುಂಬಿಸ್ತಿದೆ. ನಾವು ಅದಕ್ಕಷ್ಟೇ ಋಣಿಯಾಗಿರ್ತೀವಿ. ನಮ್ಮನ್ನ ದಯಮಾಡಿ ಸ್ವಾವಲಂಬಿಗಳಾಗಿ, ಶ್ರಮಜೀವಿಗಳಾಗಿ ಬದುಕೋದಿಕ್ಕೆ ಅವಕಾಶ ಕೊಡಿ. ನಿಮ್ಮ ಬಿಟ್ಟಿ ಪ್ರಚಾರ ಹಾಗೂ ನೀವು ಕೊಡುವಂತ ಯಾವುದೇ ಕಾಂಪ್ಲಿಮೆಂಟ್ ನಮ್ಗೆ ಬೇಕಾಗಿಲ್ಲ ಅಂತ ಮೋನಾಲಿಸಳ ಆಂತರ್ಯ ಮೂಕ ನೋವಿನಿಂದ ಅವರಿಗೆಲ್ಲ ಹೇಳುವಂತೆ ಭಾಸವಾಗ್ತಿದೆ. ಆದ್ರೆ ಮಾಧ್ಯಮಗಳು ಮಾತ್ರ ಇದಕ್ಕೆ ಕಿವಿಯಾಗಿಲ್ಲ. ಇದು ಎಷ್ಟು ಅತಿರೇಕಕ್ಕೆ ಹೋಗಿದೆ ಅಂದ್ರೆ ಆಕೆಯನ್ನ ಆ ಕುಂಭ ಮೇಳದಿಂದನೇ ಹೊರಗಡೆ ಕಳುಹಿಸಲಾಗಿದೆ. ಇವ್ರು ಕೊಡ್ತಿರುವಂತ ಕಾಟಕ್ಕೆ ಬೇಸತ್ತಂತ ಅವರ ಸಂಬಂಧಿಕರು ಮತ್ತು ಅವರ ಮನೆಯವರು ಆಕೆಯನ್ನ ದೂರದ ತಮ್ಮ ಸಂಬಂಧಿ ಮನೆಯಲ್ಲಿ ಇರಿಸಿದ್ದಾರೆ. ಇನ್ನೊಂದು ವಿಚಿತ್ರ ಸಂಗತಿ ಏನು ಅಂದ್ರೆ, ಸಾವಿರಾರು ಜನ ಅವರ ಮನೆ ಬಳಿ ಕೂಡ ಅವಳನ್ನ ಹುಡ್ಕೊಂಡು ಹೋಗಿದ್ದಾರೆ. ಹೀಗಾಗಿ ಅವರ ಸಂಬಂಧಿಕರು ಮನೆಯಲ್ಲೂ ಕೂಡ ಅವಳನ್ನ ಮುಚ್ಚಿಡುವಂತ ಪರಿಸ್ಥಿತಿಯಲ್ಲಿ ಎದುರಾಗಿದೆ. ಒಟ್ಟಿನಲ್ಲಿ ಏಕ್ ದಿನ್ ಕಾ ಸುಲ್ತಾನ್ ಎನ್ನುವ ಹಾಗೆ ಒಂದೇ ದಿನದಲ್ಲಿ ಅಂತರ್ಜಾಲದ ತುಂಬಾ ಪ್ರಚಾರ ಪಡೆದಂತ ಮೋನಾಲಿಸಾ ತನ್ನ ಜೀವನದಲ್ಲಿ ಇದ್ದಂತ ನೆಮ್ಮದಿಯನ್ನ ಕಳೆದುಕೊಂಡಿದ್ದಾಳೆ. ಕನಿಷ್ಠ ಇನ್ಮೇಲಾದ್ರೂ ಆಕೆಗೆ ಯಾರು ಕೂಡ ಅನಗತ್ಯ ತೊಂದರೆಯನ್ನ ಕೊಡದೇ ಇರಲಿ ಅಂತ ಒಂದು ಚಿಕ್ಕ ಹಾರೈಕೆಯಿಂದ ಈ ಒಂದು ವಿಡಿಯೋವನ್ನ.